Surprise, surprise, motherfucker! The king is back!
ಗುರು, ಜೀವನದಲ್ಲಿ ನೊಂದೋಗಿದ್ದೀನಿ, ದುಡಿಬೇಕು ಅಂತ ಇದ್ದೀನಿ, ಆದರೆ ಪ್ರಯತ್ನ ಆಯ್ತಾ ಇಲ್ಲ.
ಈ ಪ್ರಪಂಚ ತುಂಬ ಚಿಕ್ಕದು ಅಂತ ಜನ ಅಂದ್ಕೊಂಡಿದ್ದಾರೆ, ಆದರೆ ಈ ಪ್ರಪಂಚ ದೊಡ್ಡದು, ತುಂಬ ದೊಡ್ಡದು. ಇಲ್ಲಿ ಸಂಬಂಧಕ್ಕಿಂತ ಜಾಸ್ತಿ ಸಂಪಾದನೆಗೆ ಗೌರವ. ನಿಮಗೆ ಗೊತ್ತಿರೋದು ರೂಪಕ್ಕೆ ಬೆಲೆ ಜಾಸ್ತಿ, ಆದರೆ ನಾನು ತಿಳ್ಕೊಂಡಿರೋದು ರೂಪಾಯಿಗೆ ಬೆಲೆ ಜಾಸ್ತಿ. ನಿಮ್ಮ ಹತ್ರ ಕಾಸಿದ್ರೆ ಕಷ್ಟಗಳು ಕೂಡ ನಿಮ್ಮ ಕಾಲು ಹಿಡಿಯುತ್ತೆ. ನಿಮ್ಮ ಹತ್ರ ಕಾಸಿಲ್ಲ ಅಂದರೆ ಅದೇ ಕಷ್ಟಗಳು ನಿಮ್ಮ ಕಾಲು ಎಳೆಯುತ್ತೆ. ಅಂಥದ್ರಲ್ಲಿ ನಮ್ಮ ಕಷ್ಟಗಳಿಗೆ ಅವರಿದ್ದಾರೆ ಇವರಿದ್ದಾರೆ ಅಂತೀರ, ನೀವು ತುಂಬ ಇನ್ನೋಸೆನ್ಸ್.
ನನಗಂತೂ ಜೀವನ ಸಾಕಾಗ್ಬಿಟ್ಟಿದೆ. ಈಗ ಮತ್ತೆ ನಾನು ಏನು ಮಾಡಲಿ?
ನುಗ್ರಿ, ಅಡ್ಡ ಬಂದವ್ರನ್ನ ತುಳ್ಕೊಂಡು ಅವರೆಲ್ಲ ನಿಮ್ಮನ್ನು ನೋಡಬೇಕು ಸೈಡಲ್ಲಿ ನಿಂತ್ಕೊಂಡು.
ಗುರು, ಒಂದಲ್ಲ ಒಂದಿನ ಅವಮಾನ ಮಾಡಿರೋ ಮುಂದ್ಗಡೆ ಸನ್ಮಾನ ಮಾಡಿಸ್ಕೊಂಡೇ ಮಾಡಿಸ್ಕೊತೀನಿ. ಇದು ಚಾಲೆಂಜ್.
ನಿನ್ನ ಇಷ್ಟದಂಗೆ ನೀನು ಬದುಕು.